ಕನ್ನಡನ ENGLISH ನುಂಗಿತ್ತ ನೋಡವ್ವ ತಂಗಿ, ಕನ್ನಡನ ENGLISH ನುಂಗಿತ್ತ. ಕನ್ನಡನ ENGLISH ನುಂಗಿತ್ತ ನೋಡವ್ವ ತಂಗಿ, ಕನ್ನಡನ ENGLISH ನುಂಗಿತ್ತ. ಮಮ್ಮಿ ಅಮ್ಮನ್ನ ನುಂಗಿ, ಡ್ಯಾಡಿ ಅಪ್ಪನ್ನ ನುಂಗಿ, ಮಮ್ಮಿ ಅಮ್ಮನ್ನ ನುಂಗಿ, ಡ್ಯಾಡಿ ಅಪ್ಪನ್ನ ನುಂಗಿ, ಮಾಮ ಚಿಕ್ಕಪ್ಪ ಎಲ್ಲರನ್ನ ಅಂಕಲ್ ನುಂಗಿತ್ತ ತಂಗಿ, ಕನ್ನಡನ ENGLISH ನುಂಗಿತ್ತ. ಕನ್ನಡನ ENGLISH ನುಂಗಿತ್ತ ನೋಡವ್ವ ತಂಗಿ, ಕನ್ನಡನ ENGLISH ನುಂಗಿತ್ತ. ಕಾನ್ವೆಂಟ್ ಶಾಲೆಯ ನುಂಗಿ, ಅಪಾರ್ಟ್ಮೆಂಟ್ ಮನೆಯನ್ನು ನುಂಗಿ, ಕಾನ್ವೆಂಟ್ ಶಾಲೆಯ ನುಂಗಿ, ಅಪಾರ್ಟ್ಮೆಂಟ್ ಮನೆಯನ್ನು ನುಂಗಿ, ತೋಟ ಗದ್ದೆ ಮಲೆನಾಡನ್ನ ಮೆಜೆಸ್ಟಿಕ್ ನುಂಗಿತ್ತ ತಂಗಿ, ಕನ್ನಡನ ENGLISH ನುಂಗಿತ್ತ. ಕನ್ನಡನ ENGLISH ನುಂಗಿತ್ತ ನೋಡವ್ವ ತಂಗಿ, ಕನ್ನಡನ ENGLISH ನುಂಗಿತ್ತ. ಪಗಡೆನ ಲೂಡೋ ನುಂಗಿ, ಚಿನ್ನಿ ದಾಂಡನ್ ಕ್ರಿಕೆಟ್ ನುಂಗಿ, ಪಗಡೆನ ಲೂಡೋ ನುಂಗಿ, ಚಿನ್ನಿ ದಾಂಡನ್ ಕ್ರಿಕೆಟ್ ನುಂಗಿ, ಲಗೋರಿ ಕುರಿ ಮರಕೋತಿನ ಮೊಬೈಲ್ ನುಂಗಿತ್ತ ತಂಗಿ, ಕನ್ನಡನ ENGLISH ನುಂಗಿತ್ತ. ಕನ್ನಡನ ENGLISH ನುಂಗಿತ್ತ ನೋಡವ್ವ ತಂಗಿ, ಕನ್ನಡನ ENGLISH ನುಂಗಿತ್ತ. ರೈಸು ಅನ್ನವ ನುಂಗಿ, ಮ್ಯಾಗಿ ಶಾವ್ಗೆನ ನುಂಗಿ, ರೈಸು ಅನ್ನವ ನುಂಗಿ, ಮ್ಯಾಗಿ ಶಾವ್ಗೆನ ನುಂಗಿ, ದೋಸೆ ಇಡ್ಲಿ ಚಪಾತಿನೆಲ್ಲ ಪಿಜ್ಜಾ ನುಂಗಿತ್ತ ತಂಗಿ, ಕನ್ನಡನ ENGLISH ನುಂಗಿತ್ತ. ಕನ್ನಡನ ENGLISH ನುಂಗಿತ್ತ ನೋಡವ್ವ ತಂಗಿ, ಕನ್ನಡನ ENGLISH ನುಂಗಿತ್ತ. ನಾಟಕನ ಸೀರಿಯಲ್ ನುಂಗಿ, ಭಕ್ತಿಗೀತನ್ ಡಿಜೆ ನುಂಗಿ, ನಾಟಕನ ಸೀರಿಯಲ್ ನುಂಗಿ, ಭಕ್ತಿಗೀತನ್ ಡಿಜೆ ನುಂಗಿ, ಯಕ್ಷಗಾನ ಬಯಲಾಟನ ಆರ್ಕೆಸ್ಟ್ರಾ ನುಂಗಿತ್ತ ತಂಗಿ, ಕನ್ನಡನ ENGLISH ನುಂಗಿತ್ತ. ಕನ್ನಡನ ENGLISH ನುಂಗಿತ್ತ ನೋಡವ್ವ ತಂಗಿ, ಕನ್ನಡನ ENGLISH ನುಂಗಿತ್ತ. ರೇಡಿಯೋನ ಟಿವಿ ನುಂಗಿ, ಬೀಸೋಗಲ್ಲನ್ ಗ್ರೈಂಡರ್ ನುಂಗಿ, ರೇಡಿಯೋನ ಟಿವಿ ನುಂಗಿ, ಬೀಸೋಗಲ್ಲನ್ ಗ್ರೈಂಡರ್ ನುಂಗಿ, ಕ್ಷೇಮ ಕುಶಲದ ಪತ್ರವನ್ನೆಲ್ಲ ವಾಟ್ಸಪ್ ನುಂಗಿತ್ತ ತಂಗಿ, ಕನ್ನಡನ ENGLISH ನುಂಗಿತ್ತ. ಕನ್ನಡನ ENGLISH ನುಂಗಿತ್ತ ನೋಡವ್ವ ತಂಗಿ, ಕನ್ನಡನ ENGLISH ನುಂಗಿತ್ತ. ಕನ್ನಡನ ENGLISH ನುಂಗಿತ್ತ ನೋಡವ್ವ ತಂಗಿ, ಕನ್ನಡನ ENGLISH ನುಂಗಿತ್ತ.